ನಮಗೆ ಶಾಶ್ವತ ಪರಿಹಾರ ಅಂದ್ರೆ ಇಲ್ಲಿ ಆನೆ ಇರೋದಿಲ್ಲ, ಆನೆ ಇರೋದನ್ನ ದಯಮಾಡಿ ಸ್ಥಳಾಂತರ ಮಾಡ್ಲೇಬೇಕು. ಪ್ರತಿಯೊಂದು ಆನೆನ ದ- ಸ್ಥಳಾಂತರ ಮಾಡಿದ್ರೆ ಮಾತ್ರ ಶಾಶ್ವತ ಪರಿಹಾರ. ಇಲ್ಲಿ ಅರಣ್ಯ ಇಲಾಖೆಗಳು ನಮಗೆ ಕರೆಕ್ಟ್ ಮಾಹಿತಿ ಕೊಡ್ತಿಲ್ಲ. ಅಲ್ಲಲ್ಲಲ್ಲ ಅಲ್ಲಲ್ಲಿ ನಿಂತ್ಕೊಂಡು ಈ ಇ ಟಿ ಎಫ್ ಅವ್ರನ್ನ ಕಳಿಸ್ಬಿಟ್ಟು ಇವರು ಎಲ್ಲೆಲ್ಲ ಹೋಗ್ತಾರೆ. ದಯಮಾಡಿ ಇದನ್ನ ಆ, ಇದು ಖಂಡಿತವಾಗ್ಲೂ ನಾವು ಖಂಡಿಸ್ತೀವಿ. ಈ ಎಲ್ಲಿ ಬೇಕಲ್ಲಿ ಆ, ನಮಗೆ ಎಲ್ಲಿ ಎಲ್ಲಿ ಬೇಕಲ್ಲಿ ಮಾಹಿತಿ ಕೊಡ್ಬೇಕು. ಆಮೇಲೆ ಎಂ, ಜನ ಕೂಲಿ ಕಾರ್ಯಕ್ಕೆ ನಿಂತಿದ್ದಾರೆ, ತೋಟಕ್ಕೆ ಎಲ್ಲೆಲ್ಲಿ ಹೋಗ್ತವೆ ಗೊತ್ತಾಯ್ತಲ್ಲ, ಒಂದೊಂದು ಒಂಟಿ ಕಾಡನ್ನು ಹೋಗ್ತಿದಾವೆ. ಈಗ ನಿನ್ನೆ ಈ ವಸಂತ ಅವರ ಸಾವಿಗೆ ನೇರ ಹೊಣೆಗಾರರು ಫಾರೆಸ್ಟ್ ಇಲಾಖೆಯವರು. ಯಾಕೆ ಅಂತಂದ್ರೆ ಇಲ್ಲಿ ಒಂದು ಬೆಳಗಿಂದ ಫೋನ್ ಮಾಡಿದಾರೆ ಆ ಫಾರೆಸ್ಟ್ ಇಲಾಖೆಗೆ, ಒಂದು ಎಲ್ಲಿ ಮಾಹಿತಿ ಹೋಗ್ತೈತೆ, ಎಲ್ಲಿ ಹೋಗ್ತೈತೆ, ಎಲ್ಲಿ ಇದ್ ಮಾಡ್ತೈತೆ ಅಂತ ಹೇಳ್ಬಿಟ್ಟು ಒಬ್ರೊಬ್ರು ಫಾರೆಸ್ಟ್ನವರು ಇಲ್ಲಿ ಬಂದು ಹೇಳಿಲ್ಲ ನಮಗೆ. ನಾವೇ ಹೇಳಿದೀವಿ, ಮೂರ್ ನಾಲ್ಕು ಸಲ ಫೋನ್ ಮಾಡಿದ್ದಾರೆ, ಫೋನ್ ರಿಸೀವ್ ಮಾಡಿಲ್ಲ. ಯಾಕೆ ಸ್ವಿಚ್ ಆಫ್ ಮಾಡ್ಕಿದಾರೆ ಅಂದ್ರೆ ಅವರು ಸಸ್ಪೆಂಡ್ ಆಗಿದ್ದಾರೆ, ಅವರು ಜಾಗಕ್ಕೆ ಬೇರೆಯವ್ರನ್ನ ತುಂಬಿದಾರೆ, ಯಾರು ನಮಗೆ ನಂಬರ್ ಕೊಟ್ಟಿಲ್ಲ. ಇದು ಇದು ಮೇನ್ ಕಾರಣ, ಅರಣ್ಯ ಇಲಾಖೆದೇ ಮೇನ್ ಕಾರಣ. ಇಲ್ಲಿ ಎಲ್ಲ ಯಾರೋ ಅಲ್ಲ ಯಾರೋ ಒಬ್ರು ಯಾ- ಯಾರೋ ಒಬ್ರು ಶುಂಠಿಗೆ ಜಾಗ ಕೊಟ್ಟಿರ್ತಾರೆ, ಅವರು ಸಣ್ಣ ಸಣ್ಣ ಮರ ಕಡ್ದಿರ್ತಾರೆ, ಅವ್ರನ್ನ ತಗೊಂಡೋಗಿ ಸಸ್ಪೆಂಡ್ ಮಾಡಿಸ್ಕೊಂಡು ಕೂತ್ಕೊಂಡು ಇಲ್ಲಿ ಯಾರು ಅರಣ್ಯ ಇಲಾಖೆ ನಮಗೆ ಗೊತ್ತಿಲ್ಲ, ಅವರಿಗೆ ಈ ಕಾಫಿ ತೋಟ ಎಲ್ಲಿ ಅನ್ನೋದು ಗೊತ್ತಿಲ್ಲ, ಅವ್ರನ್ನ ತಂದು ಹಾಕಿದ್ದಾರೆ. ಆಮೇಲೆ ಅವರು ಎಲ್ಲಿ ಆನೆಗಳಿದಾವೆ ಅಂತ ಅವ್ರಿಗೂ ಮಾಹಿತಿ ಗೊತ್ತಿಲ್ಲ. ಇ ಟಿ ಎಫ್ ಅವ್ರು ಬಿಟ್ರೆ ಅವರೆಲ್ಲರೂ ಹೋಗಿ ಅಲ್ಲೆಲ್ಲರೂ ಕುತ್ಕೊಂತಾರೆ, ಬರ್ತಾರೆ. ದಯಮಾಡಿ ಅರಣ್ಯ ಇಲಾಖೆಯವರು ಇದು ಶಾಶ್ವತ ಪರಿಹಾರ ಮಾಡ್ಬೇಕು. ಆಮೇಲೆ ಈ ಈ ಆನೆಗಳನ್ನ ದ- ದಯಮಾಡಿ ಸ್ಥಳಾಂತರ ಮಾಡ್ಬೇಕಂದ್ರೆ ಇಲ್ಲಿ ತಮ್ಮಲ್ಲಿ ಮನವಿ ಮಾಡ್ಕೊಡ್ತೀನಿ. ಆಮೇಲೆ ಅವ್ರಿಗೆ ಇಪ್ಪತ್ತೈದು ಲಕ್ಷ ಪರಿಹಾರನೂ ಕೊಡ್ಬೇಕು. ಅವ್ರ ಮನೆಗೆ ಯಾವ್ದಾದ್ರು ಒಂದು ನೌಕರಿಯಲ್ಲಿ ಸರ್ಕಾರಿ ನೌಕರಿನ ಕೊಡ್ಬೇಕಂತೇಳಿ ಈ ಈ ಮೂಲಕ ಒತ್ತಾಯ ಮಾಡ್ತೀನಿ. ಕರೆಂಟ್ ಇಂದು ಕರೆಂಟ್ ಇಂದು ಸಹ ಕರೆಂಟ್ ಇಂದು ತುಂಬಾ ಸಮಸ್ಯೆ ಇದೆ ಅಣ್ಣ. ಆರ್ ಗಂಟೆ ಆರ್ ಗಂಟೆ ಬೆಳಗಿಂದ ಬೇಕಾದ್ರೆ ಸಿಕ್ಕಂಡಿ, ಬೆಳಗ್ಗೆ ಬೇಕಾದ್ರೆ ನಮಗೆ ಏನು ಅವಶ್ಯಕತೆ ಇಲ್ಲ. ಬೆ- ಬೆಳೆ- ಸಂಜೆ ಆರು ಗಂಟೆ ಮೇಲಾದ್ರೂ ಕರೆಂಟ್ ಕೊಡ್ಬೇಕಣ್ಣ. ಆರ್ ಗಂಟೆ ಕರೆಂಟ್ ಕೊಟ್ಟಿಲ್ಲ ಅನ್ನೋ ಕಾರಣಕ್ಕೆ ಈ ಆರ್ ಗಂಟೆ ಕರೆಂಟ್ ಕೊಡ್ಬೇಕು. ರಾತ್ರಿ ಈ ಸಾವಿಗೂ ಕ- ಕೆಲವೊಂದು ಕೈ ಬೀರು ಕಾರಣ ಆಗ್ತಾರಣ್ಣ. ದಯಮಾಡಿ ಈಗ ಈ- ಈ ಕೈ ಬೀರ್ನ ನೀವು ಕರೆಕ್ಟ್ ರೀತಿಲಿ ವರ್ಕ್ ಮಾಡಂಗ್ ಮಾಡ್ಬೇಕಣ್ಣ. ಅವರು ಇಲ್ಲಿ ಕಾರ್ಯನಿರ್ವಹಿಸಿದ್ರು ಸರಿ ಆಗ್ತಾ ಇಲ್ಲ ನಮಗೆ, ಎಲ್ಲರೂ ಒತ್ತಾಯ ಇದೆ ಅಣ್ಣ. ಬೇರೆಯವರು ಕೈಯವರು ಇಲ್ಲಿನ ಕೆ ಜೈಬರ್ ಕೆ ಬಿ ಜೈಯರ್ದ ಪೂರ್ತಿ ಫುಲ್ಲು ಎಲ್ಲರೂ ಅಲಿಗೇಷನ್ ಮಾಡ್ತಿದ್ದಾರೆ. ದಯಮಾಡಿ ಅವ್ರನ್ನ ಬೇರೆ ಕಡೆ ಸ್ಥಳಾಂತರ ಮಾಡಿ ನಮಗೆ ಬೇಕಾದ್ರೆ ಬೇರೆಯವ್ರನ್ನ ಹಾಕೊಡಿ, ಬೇಜಾರಿಲ್ಲ. ಎನ್ ಎಸ್ ಎಸ್ ಆಗ್ಬೇಕಣ್ಣ ಫಸ್ಟ್.